चक्षुषा देव्यम् ददा E 笑。<Yeah. S 2> yeah. ನಮ್ಮ ಗುರುಗಳು ತಿಳಿಸಿದಂತೆ ಒಂದೊಂದು ಅಧ್ಯಾಯದಲ್ಲಿ ಆಯ್ದ ಮುಖ್ಯ ಶ್ಲೋಕಗಳನ್ನು ಈ ಸಾಮೂಹಿಕ ಪಾರಾಯಣದಲ್ಲಿ ಪಠಣ ಮಾಡುವುದರಿಂದ ಮುಂದುವರೆದ ಶ್ಲೋಕಗಳೆಲ್ಲದ ಕಾರಣ ನೋಡಿಕೊಂಡು ಪಠಣ ಮಾಡಿದ ಸಂದರ್ಭ ಇದೂ ಒಂದು ತರಹ ತೃಪ್ತಿ ಶ್ರೀಕೃಷ್ಣಾರ್ಪಣ ಮಸ್ತು ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಚಿನ್ಮಯಿ ಕಲಾ ಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಚಿತ್ರಣವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು